ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಈಗ ಬ್ಯಾಕ್ ಸೈಡಲ್ಲಿ ಒಂದು ನಿಮಗೋಸ್ಕರ ಒಂದು ಸುಂದರವಾದ ಮನೆ ಫಸ್ಟ್ ಸೇಲಿಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದಾನೆ. ಇದು ಎಕ್ಸಾಕ್ಟ್ ಲೊಕೇಶನ್ ಬಂದುಬಿಟ್ಟು ನಮ್ಮ ನಿಜಲಿಂಗಪ್ಪ ಲೇಔಟ್. ನಿಜಲಿಂಗಪ್ಪ ಲೇಔಟಲ್ಲಿ ಈ ಎಕ್ಸಾಕ್ಟ್ ಪ್ರಾಪರ್ಟಿ ಅಂದರೆ ಹೇಳ್ಬೇಕಂದ್ರೆ ಇದು ನಿಮಗೆ ಹದಿನೈದು ವರ್ಷದ ಹಳೆ ಮನೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Four B H K duplex house. ನಿಮಗೆ ಫಾರ್ಟಿ ಸಿಕ್ಸ್ಟಿಯಲ್ಲಿ ಕಟ್ಟಿರೋಂಥ ಬಿಲ್ಡಪ್ ಏರಿಯಾದಲ್ಲಿ ಕಟ್ಟಿರೋಂಥ ಈ ಸುಂದರವಾದ ಮನೆ ನಿಮಗೆ ಎ ಟು ಝೆಡ್ ಆಗಿ ಒಳಗಡೆ ಹೋಗ್ತಾ ಹೋಗ್ತಾ ಎ ಟು ಝೆಡ್ ಆಗಿ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಪ್ಲೀಸ್ ವಿಡಿಯೋ ಕಂಟಿನ್ಯೂ ಆಗಿ ನೋಡಿ. ಈ ಒಳ್ಳೆ ಪ್ರಾಪರ್ಟಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ಎಕ್ಸಾಕ್ಟ್ ಲೊಕೇಶನ್ ನಿಜಲಿಂಗಪ್ಪ ಅಂತ ನಿಮಗೆ ಲೇಔಟ್ ಹೇಳ್ದಲ್ಲ, ನಿಮಗೆ ಆಪೋಸಿಟಲ್ಲೇ ನಿಮಗೆ ಸ್ಕೂಲ್ ಲೊಕೇಶನ್ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಈಗ ನೋಡ್ತಾ ಇರ್ಬೋದು ಮನೆ ಆಪೋಸಿಟಲ್ಲೇ ನಿಮಗೆ ಅನನ್ಯ ಸ್ಕೂಲ್ ಅಂತ ಇದೆ. ಈ ನೀವು ಗೂಗಲ್ ಮ್ಯಾಪಲ್ಲಿ ಹೊಡೆದ್ರೂ ಕೂಡ ಈ ಸ್ಕೂಲ್ ಲೊಕೇಶನ್ ಗೊತ್ತಾಗ್ಬಿಡುತ್ತೆ. ಅನನ್ಯ ಸ್ಕೂಲ್ ನೋಡಿದ್ರಲ್ಲ, ಇದೇ ರೋಡಲ್ಲಿ ನಿಮಗೆ S L P U college ಕೂಡ ಲೊಕೇಶನ್ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಕ್ಕೇಶ್ವರ ಚೌಟ್ರಿ ಮತ್ತು S L P U college ಇದೇ ರೋಡಲ್ಲಿರೋಂಥ ಇದೇ ಪ್ರಾಪರ್ಟಿ ಫಾರ್ ಸೇಲಿಗಿರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ನಿಮಗೆ ಒಳಗಡೆ ಹೋಗ್ತಾ ಹೋಗ್ತಾ ಎ ಟು ಝೆಡ್ ಆಗಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನಿಮಗೆ ನೋಡ್ತಾ ಇರ್ಬೋದು, ಫ್ರಂಟ್ ವ್ಯೂವಿಂದ ತಿಳಿಸ್ಕೊಡ್ತಾ ಇದ್ದೀನಿ. ಫಾರ್ಟಿ ಸಿಕ್ಸ್ಟಿಯಲ್ಲಿ ಕಟ್ಟಿರೋಂಥ ಪ್ರಾಪರ್ಟಿ. ನಿಮಗೆ ಫ್ರಂಟ್ ಕಾರ್ ಪಾರ್ಕಿಂಗ್ ಕೂಡ ಅವೈಲೇಬಲ್ ಇದೆ ಮತ್ತು ಒಳಗಡೆನೂ ಕೂಡ ಅವೈಲೇಬಲ್ ಇದೆ. ಬನ್ನಿ ಒಳಗಡೆ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಯಾವ ಥರ ಎಷ್ಟು ಸ್ಪೇಸಿಯಸ್ ಆಗಿ ನಿಮಗೆ ಪಾರ್ಕಿಂಗ್ ಇದೆ. ನಿಮಗೆ ಹದಿನೈದು ವರ್ಷದ ಮನೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. Four B H K duplex house. ನಿಮಗೆ ಗಾರ್ಡನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ. ಗಾರ್ಡನ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಸೈಡಿಗೆ ನೀವು ಸ್ಟೆಪ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಪೂರ್ವ ಫೇಸಿಂಗಲ್ಲಿ ನಿಮಗೆ ಡೋರ್ ಬರುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಪೂರ್ವ ಫೇಸಲ್ಲಿ ಇರೋಂಥ ಡೋರ್. ಬನ್ನಿ ಫ್ರೆಂಡ್ಸ್, ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಈಗ ಫ್ರಂಟ್ ಯೂನಿಟಲ್ಲಿ ಎಂಟ್ರಿ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಿಮಗೆ ಸ್ಟಾರ್ಟಿಂಗಲ್ಲೇ ಶೋಕೇಸ್ ಥರ ಪ್ರೊವೈಡ್ ಮಾಡಿದ್ದಾರೆ. ಯಾವ ಥರ ಇದೆ ನೋಡ್ತಾ ಇರ್ಬೋದು. ಶೋಕೇಶ್ ನೋಡ್ತಾ ಇರ್ಬೋದು. ಚಿಕ್ಕದಾಗಿ ಜೂಮರ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಸ್ಟಾರ್ಟಿಂಗಲ್ಲೇ ಯು ಪಿ ಎಸ್ ಪಾಯಿಂಟ್ ನಿಮಗೆ ಬೆಡ್ ಫೆಸಿಲಿಟಿ ಥರ ಮಾಡಿದ್ದಾರೆ. ಅದೇ ಥರ ಫ್ರಂಟಲ್ಲೇ ನಿಮಗೆ ಹಾಲ್ ಇದೆ. ಹಾಲ್ಕಿಂತ ಮುಂಚೆ ಫಸ್ಟ್ ನಿಮಗೆ ಎಂಟ್ರೆನ್ಸಲ್ಲಿ ಇನ್ನೊಂದು ನಿಮಗೆ ಒಂದು ಚಿಕ್ಕ ಮಿನಿ ಹಾಲ್ ಥರನೂ ಕೂಡ ನೀವು ಕನ್ವರ್ಟ್ ಮಾಡ್ಕೊಬೋದು. ಇದು ಆ ಥರ ಇದೆ. ಸುಂದರವಾಗಿ ನೋಡ್ತಾ ಇರ್ಬೋದು. ಮೇಲ್ಗಡೆ ಜೂಮರ್ಸ್. ನಿಮಗೆ ಹದಿನೈದು ವರ್ಷದ ಮನೆ ನಿಮಗೆ ಯಾವ ಥರ ಇದೆ ನೋಡ್ ನೋಡ್ತಾ ಇರ್ಬೋದು. ಆ ಥರ ನಿಮಗೆ ಟಿ ವಿ ಯೂನಿಟ್ ಕೂಡ ಫ್ರಂಟಲ್ಲೇ ಮಾಡಿಕೊಟ್ಟಿದ್ದಾರೆ. ನೋಡಿದ್ರಲ್ಲ, ನಾವು ಈ ಕಡೆಯಿಂದ ಎಂಟ್ರಿ ಆದ್ವಿ. ಮತ್ತು ಈ ಕಡೆ ನೀವು ಡೈರೆಕ್ಟಾಗಿ ಈ ಕಡೆನೂ ಕೂಡ ಎಂಟ್ರಿ ಆಗ್ಬೋದು. ಸ್ಟೇರ್ ಕೇಸ್ ನೀವು ಸ್ಟೆಪ್ಸ್ ಕೂಡ ಮೇಲ್ಗಡೆ ಪ್ರೊವೈಡ್ ಮಾಡಿದ್ದಾರೆ. ಅದೇ ಥರ ದೇವರ ಮನೆ ತಿಳಿಸ್ಕೊಡ್ತಾರೆ, ನೀವು ನೋಡ್ತಾ ಇರ್ಬೋದು. ಯಾವ ಥರವಾಗಿ ಸುಂದರವಾಗಿ ಡಿಸೈನ್ ಫ್ರಂಟಲ್ಲಿ ಟೀ ಕುಡ್ಡಲ್ಲಿ ನಿಮಗೆ ಡಿಸೈನ್ ಆಗಿರೋಂಥ ದೇವರ ಮನೆ ನೋಡ್ತಾ ಇರ್ಬೋದು. ಸ್ಪೇಸಿಯಸ್ ಆಗಿರೋಂಥ ದೇವರ ಮನೆ ನೋಡ್ತಾ ಇರ್ಬೋದು ಯಾವ ಥರ ಇದೆ.
ಎಷ್ಟು ಸ್ಪೇಸಿಯಸ್ಟ್ ಆಗಿ ನಿಮಗೆ ಫಾರ್ಟಿ ಸಿಕ್ಸ್ಟಿಯಲ್ಲಿ ಕಟ್ಟಿರೋಂಥ ಮನೆ. ಈ ಪ್ರೈಸ್ ಎಲ್ಲ ನೀವು ತಿಳ್ಕೊಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೇನೆ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಪ್ರೈಸ್ ಡೀಟೇಲ್ಸ್ ಎಲ್ಲ ತಿಳ್ಕೊಬೋದು. ಈ ಮನೆ ಮಾತ್ರ ಇಂಟ್ರೆಸ್ಟ್ ಇದ್ದವ್ರು ಕಾಂಟ್ಯಾಕ್ಟ್ ಮಾಡಿ, ಯಾಕಂದರೆ ಭಾಳ ಜನ ಈ ಮನೆ ಬಿಟ್ಟು ಬೇರೆ ಮನೆ ಸಿಗುತ್ತಾ ಅಂತ ಪ್ಲೀಸ್ ಕೇಳೋಕ್ಕೋಗ್ಬೇಡಿ. Italian kitchen, next Italian kitchen ನೋಡ್ತಾ ಇರ್ಬೋದು ಯಾವ ಥರ ಇದೆ. ಫುಲ್ ಸ್ಪೇಸಿಯಸ್ಟ್ ಆಗಿ ನಿಮಗೆ ಇಟಾಲಿಯನ್ ಕಿಚನ್ ಇದೆ. ಸ್ವಲ್ಪ ಸ್ವಲ್ಪ ನೀವು ಸ್ವಲ್ಪ ಕೆಲಸ, ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಬೇಕಾಗುತ್ತೆ, ಯಾಕಂದರೆ ನಿಮಗೆ ಹದಿನೈದು ವರ್ಷದ ಹಳೆ ಮನೆ ಆದರೂ ಕೂಡ ಮೇಂಟೆನೆನ್ಸಲ್ಲಿ ಇದೆ, ಆದರೂ ಕೂಡ ನೀವು ಬಂದರೂ ಕೂಡ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಬೇಕಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಟಾಲಿಯನ್ ಕಿಚನ್ ನೋಡಿದ್ರಲ್ಲ, ನಾನು ನಿಮಗೆ ಹಾಲ್ ವಿತ್ ಇಟಾಲಿಯನ್ ಕಿಚನ್ ತೋರಿಸ್ಕೊಟ್ಟೆ. ಬನ್ನಿ ಈಗ ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತಿಳಿಸ್ಕೊಡ್ತೇನೆ. ಎಂಟ್ರೆನ್ಸಲ್ಲಿ ನೋಡ್ತಾ ಇರ್ಬೋದು, ಲೆಫ್ಟ್ ಸೈಡಲ್ಲಿ ನಿಮಗೆ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ವಿತ್ ಟೀಕ್ವುಡ್ ಡೋರ್. ಎಷ್ಟು ಸ್ಪೇಸ್ ಎಷ್ಟಾಗಿದೆ ನೋಡ್ತಾ ಇರ್ಬೋದು friends. Master bedroom with cot ready ಇರೋ ಅಂಥ ಕಾಟ್ ವಿತ್ ವಾರ್ಡ್ರೋಬ್ಸ್ ನೋಡ್ತಾ ಇರ್ಬೋದು ಯಾವ ಥರ ಇದೆ wardrobes. Italian kitchen, dressing table, dressing table, attach bathroom ನೋಡ್ತಾ ಇರ್ಬೋದು ಯಾವ ಥರ ಇದೆ. ನಿಮಗೆ ಶಿಂಕ್ ಆಗಿರ್ಬೋದು ಎ ಟು ಝೆಡ್ ಆಗಿ ನಿಮಗೆ ಪ್ರೊವೈಡ್ ಮಾಡಿದ್ದಾರೆ. ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತಿಳಿಸ್ಕೊಟ್ಟಿದ್ದೀನಿ, ಗ್ರೌಂಡ್ ಫ್ಲೋರ್ ಇರೋ ಅಂತ ಫಸ್ಟ್ ಮಾಸ್ಟರ್ ಬೆಡ್ರೂಮ್ ತಿಳಿಸ್ಕೊಟ್ಟಿದ್ದೀನಿ. ಪಕ್ಕದಲ್ಲೇ ನಿಮಗೆ Indian toilet with general toilet ಕೂಡ ಇದೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ. ಈ ವಿಡಿಯೋ ಸ್ವಲ್ಪ ದೊಡ್ಡದಾಗ್ಬೋದು, ಪ್ಲೀಸ್ ಕಂಟಿನ್ಯೂ ಆಗಿ ನೋಡಿದ್ರೆ ಮಾತ್ರ ಈ ಮನೆ ಎ ಟು ಝೆಡ್ ಆಗಿ ನಾನು ನಿಮಗೆ ಕವರ್ ಮಾಡಿ ತೋರಿಸ್ಕೊಡ್ತೀನಿ. ವಾಷಿಂಗ್ ಮಿಷಿನ್ ಪಾಯಿಂಟ್ ನೋಡ್ತಾ ಇರ್ಬೋದು, ಇಂಡಿಯನ್ ಟಾಯ್ಲೆಟ್. ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಇಷ್ಟು ಫುಲ್ ಕವರೇಜ್ ಮಾಡಿದ್ದಾರೆ. ಫಾರ್ಟಿ ಸಿಕ್ಸ್ಟಿಯಲ್ಲಿ ಈ ಮನೆ ಕಟ್ಟಿರೋ ಅಂಥದ್ದು ನೋಡ್ತಾ ಇರ್ಬೋದು. ಈಗ ಬನ್ನಿ ನಿಮಗೆ ಫಸ್ಟ್ ಫ್ಲೋರಲ್ಲಿ ನಿಮಗೆ ಹೋಗಿ ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಮೇಲ್ಗಡೆ ಅಂತ. ಎಲ್ಲ ನಿಮಗೆ ಟೀಕಿಂದನೇ ಪ್ರೊವೈಡ್ ಮಾಡಿರೋದು, ನಿಮಗೆಲ್ಲ ಟೀ ಕುಡ್ಡಿಂದನೇ ಪ್ರೊವೈಡ್ ಮಾಡಿರೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಿತ್ ವಿಂಡೋಸ್ ನೋಡ್ತಾ ಇರ್ಬೋದು, ಗಾಳಿ ಬೆಳಕಿಗೆ ಏನೂ ಪ್ರಾಬ್ಲಮ್ ಇರೋದಿಲ್ಲ, ವಿಂಡೋಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಫಸ್ಟ್ ಫ್ಲೋರಿಗೆ ಬಂದಿದ್ದೀವಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವ ಥರ ಇದೆ ವ್ಯೂ. ಒಂದು ಹಾಲ್ ಥರ ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈಗ ಫಸ್ಟ್ ಇನ್ನೊಂದು ನಿಮಗೆ ಫಸ್ಟ್ ಫ್ಲೋರ್ ಇರೋ ಅಂತ ರೂಮ್ ತಿಳಿಸ್ಕೊಡ್ತೀನಿ.
ನೋಡ್ತಾ ಇರ್ಬೋದು ಯಾವ ಥರ ಇದೆ ವಿತ್ ಶೋಕೇಶ್. ಸ್ಪೇಸಿಯಸ್ ಆಗಿರೋಂಥ ರೂಮ್ಗಳು ತೋರಿಸ್ಕೊಡ್ತಾ ಇದ್ದೀನಿ ವಿತ್ ವಾರ್ಡ್ರೋಬ್ಸ್. ಇದು ಬೇರೆ ಡಿಸೈನಲ್ಲಿ ಕವರ್ ಮಾಡಿದ್ದಾರೆ ವಾರ್ಡ್ರೋಬ್ಸ್ನ with dressing table with attach bathroom ನೋಡ್ತಾ ಇರ್ಬೋದು. ನೋಡಿದಾರಲ್ಲ, ಫಸ್ಟ್ ಫ್ಲೋರ್ ಇರೋಂಥ ಫಸ್ಟ್ ನಿಮಗೆ ಬೆಡ್ರೂಮ್ ತೋರಿಸ್ಕೊಟ್ಟಿದ್ದೀನಿ. ಸ್ಪೇಸಿಯಸ್ಟ್ ಆಗಿರೋಂಥ ಹಾಲ್ ನೋಡ್ತಾ ಇರ್ಬೋದು ಯಾವ ಥರ ವ್ಯೂ ಇದೆ. ಜೂಮರ್ ಇದೆ ಕೂಡ, ವಿಂಡೋಸ್ ಪ್ರೊವೈಡ್ ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ. ಬನ್ನಿ ಈಗ ಸೆಕೆಂಡ್ ನಿಮಗೆ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ಫ್ರಂಟ್ ನೋಡ್ತಾ ಇರ್ಬೋದು ಈ ಥರ ಇದೆ. ನಿಮಗೆ ಟೀಕ್ ಡೋರ್ಸ್ ಪ್ರೊವೈಡ್ ಮಾಡಿದ್ದಾರೆ ವಿತ್ ವಾರ್ಡ್ರೋಬ್ಸ್. ನೋಡ್ತಾ ಇದ್ದೀರಾ, ಟೋಟಲ್ ತ್ರೀ ರೂಮ್ಸ್ ಅಂದರೆ ಬೆಡ್ರೂಮ್ಸ್ನ ತೋರಿಸ್ಕೊಟ್ಟಿದ್ದೀನಿ ಈಗ ವಿತ್ ಶೋಕೇಶ್. ಅದೇ ಥರ ಅಟ್ಯಾಚ್ ಬಾತ್ರೂಮ್. ಇದು ಹೇಳ್ಬೇಕಂದ್ರೆ ಫ್ರೆಂಡ್ಸ್ ಹದಿನೈದು ವರ್ಷದ್ದು. ನೀವು ಬೇಕಾದ್ರೆ ಸ್ವಲ್ಪ ರಿನೋವೇಷನ್ ಮಾಡ್ಕೊಂಡ್ಬಿಟ್ರೆ ಒಳ್ಳೆ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಕೇಶ್ವರ ಚೌಟ್ರಿ ಬ್ಯಾಕ್ ಸೈಡಲ್ಲಿರೋಂಥ ಅನನ್ಯ ಸ್ಕೂಲ್ ನೀವು ಗೂಗಲಲ್ಲಿ ಹೊಡೆದ್ರೆ ಸಾಕು, ನಿಮಗೆ ಅಪೋಸಿಟಲ್ಲಿ ಈ ಮನೆ ನಿಮಗೆ ಕಾಣುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಔಟ್ ಸೈಡ್ ಬನ್ನಿ, ನಿಮಗೆ ಗಾರ್ಡನ್ ಔಟ್ ಸೈಡಲ್ಲಿ ವ್ಯೂ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿದೆ ಔಟ್ಸೈಡ್ ವ್ಯೂ. ನೋಡ್ತಾ ಇದ್ದೀರಲ್ಲ ಔಟ್ಸೈಡ್ ವ್ಯೂ, ಮನೆಯಿಂದ ಔಟ್ಸೈಡ್ ಫಸ್ಟ್ ಫ್ಲೋರ್ ಇರೋಂಥ ವ್ಯೂ ಪಾಯಿಂಟ್ ಇದು ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಲೈಟ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ಈಗ ಫಸ್ಟ್ ಹೊರಗಡೆಯಿಂದ ವ್ಯೂ ಯಾವ ಥರ ಇದೆ ಅನ್ನೋದು ತೋರಿಸ್ಕೊಡ್ತೀನಿ. ನೋಡ್ತಾ ಇದ್ರಲ್ಲ, ಇದೆ ಅನನ್ಯ ಸ್ಕೂಲು. ನಿಮಗೆ ಬಕೇಶ್ವರ ಚೌಟ್ರಿ ಲೈಟ್ ಕಾಣ್ತಾ ಇದೆಯಲ್ಲ ಗೊತ್ತಿಲ್ಲ, ಇದೆ ಬಕೇಶ್ವರ ಚೌಟ್ರಿ. ಫ್ರಂಟ್ ವ್ಯೂ ಯಾವ ಥರ ಇದೆ ನೋಡ್ತಾ ಇರ್ಬೋದು ಈ ಏರಿಯಾ. ಬನ್ನಿ ಫ್ರೆಂಡ್ಸ್, ನಿಮಗೆ ನೆಕ್ಸ್ಟ್ ತೋರಿಸ್ಕೊಡ್ತೀನಿ. ಈಗ ವ್ಯೂ ಹೊರಗಡೆಯಿಂದ ತೋರಿಸ್ಕೊಟ್ಟೆ, ಇವಾಗ ಪಕ್ಕದಲ್ಲೇ ನಿಮಗೆ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಬನ್ನಿ ನಿಮಗೆ ನೆಕ್ಸ್ಟ್ ಏನು ಯಾವ ಥರ ಇದೆ ಅಂತ ತಿಳಿಸ್ಕೊಡ್ತೇನೆ ನಿಮಗೆ. ನೋಡ್ತಾ ಇರ್ಬೋದು ಯಾವ ಥರ ಪ್ರೊವೈಡ್ ಇದೆ. ಇದೇ ನೋಡ್ತಾ ಇರ್ಬೋದು ಫಸ್ಟ್ ಫ್ಲೋರ್ ನಿಮಗೆ ಟೂ ಬಿ ಎಚ್ ಕೆ ತೋರಿಸ್ಕೊಟ್ಟೆ, ತರಡೆ ground floor one B H K ತೋರಿಸ್ಕೊಟ್ಟೆ ರೂಮ್ಸ್ನ. ಈಗ ಬನ್ನಿ ಈಗ ಮೇಲ್ಗಡೆ ಹೋಗೋಣ. ನಿಮಗೆ ಸೈಡಲ್ಲೂ ನಿಮಗೆ ಸ್ಟೆಪ್ಸ್ ನಿಮಗೆ ಸೈಡಲ್ಲೂ ಕೂಡ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಆವಾಗಲೇ ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲೇ. ನೀವು ಡೈರೆಕ್ಟ್ ಬೇಕಾದ್ರೆ ಈ ಕಡೆ ಕನೆಕ್ಟ್ ಆಗುತ್ತೆ. ಬನ್ನಿ ಈಗ ಹೋಗೋಣ ಫ್ರೆಂಡ್ಸ್. ಈಗ ಫುಲ್ ಮೇಲ್ಗಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಯಾವ ಥರ ಇದೆ ನಿಮಗೆ, ಯಾವ ಥರ ಒಂದು ಡಿಸೈನಲ್ಲಿ ಪ್ರೊವೈಡ್ ಮಾಡಿದ್ದಾರೆ ನೋಡ್ತಾ ಇರ್ಬೋದು. ಇಟ್ಟಿಗೆಯಲ್ಲಿ ಆರ್ ಸಿ ಸಿನ ಮೇಲ್ಗಡೆ ಹೋಗ್ಬೋದು ನೀವು. ಸ್ವಲ್ಪ ಸಿಂಟ್ಯಾಕ್ಸ್ ಏನಾದರೂ ನೋಡೋದು ಕೂಡ ನಿಮಗೆ ಸ್ಟೆಪ್ಸ್ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ನಿಮಗೆ one B H K provide ಮಾಡಿದ್ದಾರೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೀವು ರೆಂಟಿಗಾದ್ರೂ ಕೊಡ್ಬೋದು, ಬೇಕಾದ್ರೆ ನೀವೇ ಇಟ್ಕೊಬೋದು. ಯಾವ ಥರ ಇದೆ ನೋಡ್ತಾ ಇರ್ಬೋದು. ಫ್ರಂಟ್ ವ್ಯೂ ಔಟ್ ಸೈಡಿಂದ ನೋಡಿದ್ರೆ ಮಾತ್ರ ಬಿಲ್ಡಿಂಗ್ ಸಖತ್ತಾಗಿ ಲುಕ್ ಕಾಣುತ್ತೆ. ಇದು one B H K, total four B H K duplex ಹೌಸ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವಿತ್ ಅಟ್ಯಾಚ್ ಬಾತ್ರೂಮ್.
ನೋಡ್ತಾ ಇದ್ದೀರಲ್ಲ, ಎಷ್ಟು ಸ್ಪೇಸಿಯಸ್ ಆಗಿದೆ with attach bathroom. Outside view ನೋಡ್ತಾ ಇರ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಈ ಮನೆ ಡೀಟೇಲ್ಸ್ ಆಲ್ಮೋಸ್ಟ್ ಕೊಟ್ಟಿದ್ದೀನಿ ನಿಮಗೆ. ಯಾರನ್ನ ಇಂಟ್ರೆಸ್ಟ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೂಡ ಕೊಟ್ಟಿರ್ತೀನಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ಈ ಪ್ರೈಸ್ ಎಲ್ಲ ಡೀಟೇಲ್ಸ್ ನೀವು ಎಕ್ಸ್ಟ್ರಾ ಏನಾದರೂ ಮಾಹಿತಿ ಕೇಳೋದಿದ್ರೂ ಕೂಡ ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ವೀಡಿಯೋಗೆ ಲೈಕ್ ಮಾಡಿ ಅಂತ ಹೇಳ್ತಾ, ಅದೇ ಥರ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮುಂದೆ ವೀಡಿಯೋ ತರ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್, ಬಾಯ್.